ನಮಸ್ಕಾರ. ನೀವು ಭೇಟಿಯಾಗಿರುವುದು JOB ASPIRANTS CHANNEL. ಭಾರತದಲ್ಲಿ ಸರ್ಕಾರಿ ಉದ್ಯೋಗಗಳ ನಿಖರ ಮಾಹಿತಿ ನೀಡುವ ವಿಶ್ವಾಸಾರ್ಹ ಮೂಲ. ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತುವುದನ್ನು ಮರೆತಿಲ್ಲ. ಸ್ಕೆಟ್ಗ 2025 ಅಧಿಸೂಚನೆ ಬಿಡುಗಡೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಎಸ್ಎಸ್ ಸಂಯುಕ್ತ ಪದವಿ ಮಟ್ಟದ ಪರೀಕ್ಷೆ 2025 ಜಿಎಲ್ಗೆ ಅಧಿಕೃತ ಅಧಿಸೂಚನೆ ಬಿಡುಗಡೆ ಮಾಡಿದೆ. ಭಾರತದ ವಿವಿಧ ಸಚಿವಾಲಯಗಳು ಮತ್ತು ಇಲಾಖೆಗಳಲ್ಲಿ 14,582 ಹುದ್ದೆಗಳನ್ನು ಭರ್ತಿ ಮಾಡಲು ಈ ಪರೀಕ್ಷೆ ನಡೆಸಲಾಗುತ್ತದೆ. ಪ್ರಮುಖ ದಿನಾಂಕಗಳು: ಆನ್ಲೈನ್ ಅರ್ಜಿ ಪ್ರಾರಂಭ ಜೂನ್ 9ರಿಂದ ಜುಲೈ 4, 2025. ಅರ್ಜಿಸುವ ಕೊನೆಯ ದಿನ ಜುಲೈ 4, 2025, ರಾತ್ರಿ 11. ಫೀಸ್ ಪಾವತಿ ಕೊನೆಯ ದಿನ ಜುಲೈ 5, 2025, ರಾತ್ರಿ 11. ಅರ್ಜಿಯ ತಿದ್ದುಪಡಿ ವಿಂಡೋ ಜುಲೈ 9ರಿಂದ 11, 2025. ಟಿಯರ್ ವ್ಯವಕಲನ 1 ಪರೀಕ್ಷೆ ಆಗಸ್ಟ್ 13 ಟು 30, 2025. ಟಿಯರ್ ವ್ಯವಕಲನ 2 ಪರೀಕ್ಷೆ ಡಿಸೆಂಬರ್ 2025 ಅಂದಾಜು. ಎಲ್ಲಾ ಹುದ್ದೆಗಳು ಮತ್ತು ವೇತನ. ವೇತನ ಮಟ್ಟ 7, 44,900 ರೂಪೀಸ್ ಟು 1,42,400 ರೂಪೀಸ್. ಸಹಾಯಕ ವಿಭಾಗ ಅಧಿಕಾರಿ SSIB Railways MIA F MIT Income Tax Inspector BTech Central Excise ಪರೀಕ್ಷಕ ತಡೆಯುವ ಅಧಿಕಾರಿ ಬಿಐ ಉಪನಿರೀಕ್ಷಕ FBI Inspector Post Narcotics Assistant Enforcement ಅಧಿಕಾರಿ ವಿಭಾಗ ಮುಖ್ಯಸ್ಥ ಜಿ. ವೇತನ ಮಟ್ಟ 6, 35,400 ರೂಪೀಸ್, 1,12,400 ರೂಪೀಸ್. ಅಸಿಸ್ಟೆಂಟ್ ಸಹಾಯಕ ವಿಭಾಗ ಅಧಿಕಾರಿ ಇತರ ಇಲಾಖೆಗಳು. ಎಕ್ಸಿಕ್ಯೂಟಿವ್ ಅಸಿಸ್ಟೆಂಟ್ ಬಿಐ ಸಂಶೋಧನಾ ಸಹಾಯಕ ಎನ್ಆರ್ ವಿಭಾಗೀಯ ಲೆಕ್ಕಾಧಿಕಾರಿ ಉಪನಿರೀಕ್ಷಕ NIA Narcotics Junior Statistical Officer Statistical Investigator Grade ವ್ಯವಕಲನ 2 ಕಚೇರಿ Superintendent. Breaking news. ISRO Vikram Sarabhai ಬಾಹ್ಯಾಕಾಶ ಕೇಂದ್ರವು ತಾಂತ್ರಿಕ ಸಹಾಯಕ, ಗ್ರಂಥಾಲಯ ಸಹಾಯಕ ಮತ್ತು ಇತರ ಹುದ್ದೆಗಳ ನೇಮಕಾತಿ ಅಧಿಸೂಚನೆಯನ್ನು ಅಧಿಕೃತವಾಗಿ ಬಿಡುಗಡೆ ಮಾಡಿದೆ. ನೇಮಕಾತಿ ಪ್ರಕ್ರಿಯೆ, ಅರ್ಹತೆ ಮತ್ತು ಅರ್ಜಿ ಸಲ್ಲಿಸುವ ವಿಧಾನದ ಕುರಿತು ಎಲ್ಲಾ ವಿವರಗಳಿಗಾಗಿ ಮೇಲಿನ ಬಟನ್ ಅನ್ನು ಕ್ಲಿಕ್ ಮಾಡುವ ಮೂಲಕ ವಿವರವಾದ ವಿಡಿಯೋವನ್ನು ವೀಕ್ಷಿಸಿ. ವೇತನ ಮಟ್ಟ 5, 29,200 ರೂಪೀಸ್, 92,300 ರೂಪೀಸ್.
ಲೆಕ್ಕಪರಿಶೋಧಕರು ಖ ಜಿ ಖ ಜಿ ಡ. ಲೆಕ್ಕಾಧಿಕಾರಿಗಳು ಜಿಯ ಇತರ ಇಲಾಖೆಗಳು. ವೇತನ ಮಟ್ಟ ವ್ಯವಕಲನ 4, 25,500 rupees, 81,100 rupees. Postal assistant, sorting assistant. ಉಚ್ಚ ಮಟ್ಟದ ಲಿಪಿಕ, ಕೇಂದ್ರ ಸರ್ಕಾರಿ ಕಚೇರಿಗಳು. ಹಿರಿಯ ಆಡಳಿತ ಸಹಾಯಕ, ಮಿಲಿಟರಿ ಎಂಜಿನಿಯರಿಂಗ್ ಸೇವೆಗಳು. ತೆರಿಗೆ ಸಹಾಯಕ ಬಿ ಡೆಟ್ ಬಿಐ. ಉಪನಿರೀಕ್ಷಕ ನಾರ್ಕೋಟಿಕ್ಸ್. ಅರ್ಹತೆ ತನಕ. ಸಾಮಾನ್ಯ ಹುದ್ದೆಗಳಿಗಾಗಿ ಯಾವುದೇ ಪದವಿ. ಜಿಸೌ ಪದವಿ 12ನೇ ತರಗತಿಯಲ್ಲಿ ಗಣಿತದಲ್ಲಿ 60% ಅಥವಾ ಪದವಿಯಲ್ಲಿ ಅಂಕಶಾಸ್ತ್ರ. ಸ್ಟೇಟಿಸ್ಟಿಕಲ್ ಇನ್ವೆಸ್ಟಿಗೇಟರ್ ಎಲ್ಲ ಸೆಮಿಸ್ಟರ್ಗಳಲ್ಲಿ ಅಂಕಶಾಸ್ತ್ರ ಹೊಂದಿರುವ ಪದವಿ. ಅಂತಿಮ ವರ್ಷದ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಬಹುದಾದರೂ 1 ಆಗಸ್ಟ್ 2025ರೊಳಗೆ ಅರ್ಹತೆ ಹೊಂದಿರಬೇಕು. ವಯೋಮಿತಿ 18 ಟು 27, 18 ಟು 30, 20 ಟು 30, 18 ಟು 32 ವರ್ಷಗಳ ವಯಸ್ಸು, ಹುದ್ದೆ ಆಧಾರಿತ. ಹಿಂದುಳಿದ ವರ್ಗಗಳಿಗೆ ವಯೋಮಿತಿಯಲ್ಲಿ ವಿನಾಯಿತಿ ಲಭ್ಯವಿದೆ. ಹಿಂದುಳಿದ ವರ್ಗಗಳಿಗೆ ವಯೋಮಿತಿಯಲ್ಲಿ ವಿನಾಯಿತಿ ಲಭ್ಯವಿದೆ. ಹೆಂಗಾಗಿ ಅರ್ಜಿ ಸಲ್ಲಿಸಬೇಕು? Website link in description. ಒಮ್ಮೆ ರಿಜಿಸ್ಟ್ರೇಷನ್ OTR ಕಡ್ಡಾಯ. ಆಧಾರ್ ಆಧಾರಿತ ದೃಢೀಕರಣವನ್ನು ಪ್ರೋತ್ಸಾಹಿಸಲಾಗಿದೆ. ಅಪ್ಲಿಕೇಶನ್ ಫೀಸ್ 100 ರೂಪೀಸ್ ಸಾಮಾನ್ಯ ಅಬ್ಕ್ ಪುರುಷ ಅಭ್ಯರ್ಥಿಗಳು. ಶೂನ್ಯ ಶುಲ್ಕ ಮಹಿಳೆ, ಸಕಸ್ಟ್, ಫೂಡ್ ಯೋಧರು. ಆಯ್ಕೆ ಪ್ರಕ್ರಿಯೆ. Tier 1 beat multiple choice, reasoning, awareness, maths, English. Tier 2 beat skill test, data entry test. ಶಾರೀರಿಕ ಪರೀಕ್ಷೆ ಕೆಲವು ಹುದ್ದೆಗಳಿಗೆ ಅನಿವಾರ್ಯ. ಬಿಐಎನ್ಐ SSC 2025 ಪಠ್ಯಕ್ರಮ. ಟಿಯರ್ 1 ಪರೀಕ್ಷೆ. 100 ಪ್ರಶ್ನೆಗಳು, 200 ಅಂಕಗಳು, 1 ಗಂಟೆ. ಪ್ರತಿ ತಪ್ಪು ಉತ್ತರಕ್ಕೆ 0.50 ನೆಗೆಟಿವ್ ಮಾರ್ಕಿಂಗ್. ಸೆಕ್ಷನ್ಗಳೆಂದರೆ ರೀಸನಿಂಗ್ 25 is, general awareness 25 is, quantitative aptitude 25 is, English comprehension 25 is. Tier 2 ಪರೀಕ್ಷೆ. ಪೇಪರ್ 1 ಎಲ್ಲ ಹುದ್ದೆಗಳಿಗೂ maths, reasoning, English, GS, computer, test, typing test. Paper 2 JSO investigator, statistics 100 ಪ್ರಶ್ನೆಗಳು, 200 ಅಂಕಗಳು, 2 ಗಂಟೆ. ಧನ್ಯವಾದಗಳು. ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ನಿಮ್ಮ ಪ್ರಶ್ನೆಗಳನ್ನು ಕಾಮೆಂಟ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಹೆಚ್ಚಿನ ಸಿಲೆಬಸ್ ತಯಾರಿ ಟಿಪ್ಸ್ ಮತ್ತು ಪರೀಕ್ಷೆಯ ನವೀಕರಣಗಳಿಗೆ ನಮ್ಮ ಚಾನೆಲ್ ಅನ್ನು ಲಾಗಿರಿ.